ವಿಶ್ವ ಹಿಂದೂ ಪರಿಷತ್ತು ಉಳ್ಳಾಲ ನಗರ ಪ್ರಖಂಡದ ಆಶ್ರಯದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನಾ ದಿನಾಚರಣೆ ಹಾಗೂ ಷಷ್ಠಿಪೂರ್ತಿ ಸಮಾರೋಪ ಸಂಭ್ರಮ ಅಂಬಿಕಾ ರಸ್ತೆ ಬಳಿ ಇರುವ ಗಟ್ಟಿ ಸಮಾಜ ಭವನದಲ್ಲಿ ನಡೆಯುವುದಕ್ಕಿಂತ ಮುಂಚಿತವಾಗಿ ಕೊಲ್ಯ ಶ್ರೀ ಮೂಕಾಂಬಿಕಾ ದೇವಸ್ಥಾನದಿಂದ ಗಟ್ಟಿ ಸಮಾಜ ಭವನದವರೆಗೆ ಶೋಭಾಯಾತ್ರೆ ನಡೆಯಿತು.
हरहु कलेश विकार। जय हनुमान ज्ञान गुण सागर, जय कपीश तिहु लोक उजागर। रामदूत अतुलित बलधाम, अंजनी पुत्र पवन सुत नाम। महावीर विक्रम बजरंगी, कुमति निवार सुमति।
के संगी। तेज प्रताप महाजगवंदन, विद्यावान गुणी अति चातुर, राम काज करिबे को आतुर। प्रभु चरित्र सुनिबे को रसिया, लगे असुर संहारे, रामचंद्र के काज सवारे। लाय संजीवन लखन जियाए उर लाए, रघुपति कीन्ही बहुत बड़ाई। सोय चढ़ावे श्रीपति कंठ लगावे। सनकादिक ब्रह्मादि यम कुबेर दिगपाल जहाते, कवि कोविद कहि सके कहाते। तुम उपकार सुग्रीवहि कीन्हा। सर्वै सब जग जाना, युग सहस्र योजन बल भानु, लीलो साई मधुर फल जानु। प्रभु मुद्रिका मेली मुख माहि, जलधि लांघि गए अचरज नाहि। दुर्गम काज जगत के जेते, सुगम अनुग्रह तुम्हारे तेते। राम दुआरे।
ವಿವಿಧ ಭಜನಾ ತಂಡಗಳು ಭಾಗವಹಿಸಿದ್ದವು. ನಂತರ ಗಟ್ಟಿ ಸಮಾಜ ಭವನದಲ್ಲಿ ಸಮಾವೇಶ ನಡೆಯಿತು. ಮನೋಹರ ಗಟ್ಟಿ ಧ್ಯೇಯಗೀತೆ ಹಾಡಿದ್ರು.
ಹಿಂದುವಿನೆದೆಯ ಸ್ಪಂದನ ನಿನ್ನ ಯಾನದ ಇಂಧನ, ಹಿಂದೂ ಹೆಸರಿನ ರಾಷ್ಟ್ರದೇಹದ ಉಸಿರೇ ನಮನ ಸನಾತನ.
ವಿಶ್ವ ಹಿಂದೂ ಪರಿಷತ್ತು ಉಳ್ಳಾಲ ಪ್ರಖಂಡದ ಅಧ್ಯಕ್ಷರಾದ ನಾರಾಯಣ ಕುಂಪಲ ಸ್ವಾಗತಿಸಿದರು.
ಉಳ್ಳಾಲದ ಮಲ್ಯರು ಅಥವಾ ಜಲಂಧರೈ ಅಥವಾ ಕೃಷ್ಣಗಟ್ಟಿ ಅಥವಾ ವೆಂಕಪ್ಪ ರಸೈಗೋಳಿ ಇಂಥವರು ತಮ್ಮ ಸಮಯವನ್ನು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇವಲ ಕೆಲವೇ ಗಂಟೆ ಮಾತ್ರ ತಮಗಾಗಿ ವಿನಿಯೋಗಿಸಿ ಮತ್ತೆಲ್ಲ ಸಮಯವನ್ನು ಸಮಾಜಕ್ಕಾಗಿ, ವಿಶ್ವ ಹಿಂದೂ ಪರಿಷತ್ಗಾಗಿ ತೆಗೆದವರು. ಮಾತ್ರ ಅಲ್ಲ, ಅನೇಕ ಕಾರ್ಯಕರ್ತರು ಸಂಘಟನೆಗಾಗಿ ಬಲಿದಾನಗೈದವರಿದ್ದಾರೆ. ಅವರನ್ನು ಕೂಡ ನಾವು ನೆನಪಿಸಬೇಕು. ಈಗಲೂ ನಮ್ಮ ಕಾರ್ಯಕರ್ತರು ಅನೇಕ ಮಂದಿ ಅದು ರಕ್ತದಾನದ ಮುಖಾಂತರ ಇರ್ಬೋದು ಅಥವಾ ಕ್ಯಾನ್ಸರ್ ರೋಗಿಗಳಿಗೆ ಕೇಶದಾನ ಮಾಡುವ ಮುಖಾಂತರ ತಮ್ಮ ತಲೆಯಲ್ಲಿ ಬೆಳೆದಿರ್ತಕ್ಕಂಥ ಕೂದಲನ್ನು ದಾನ ಮಾಡುವ ಮೂಲಕ ಕೇಶದಾನ, ಅದೇ ರೀತಿ ಅಂಗಾಂಗ ದಾನ, ನೇತ್ರದಾನ, ಮಾತ್ರ ಅಲ್ಲದೆ ಸಾಮಾಜಿಕ ಕಾರ್ಯದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಅನೇಕ ಮಂದಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿ ವೇತನವನ್ನು ಕೂಡ ನಮ್ಮ ಕಾರ್ಯಕರ್ತರು ನೀಡಿದ್ದಾರೆ. ವನಮಹೋತ್ಸವ ಮಾಡುವ ನಿಟ್ಟಿನಲ್ಲಿ ಸಾವಿರಾರು ಗಿಡಗಳನ್ನು ನೆಟ್ಟು ಪೋಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ನಮ್ಮ ವಿಶ್ವ ಪರಿಷತ್ ಉಳ್ಳಾಲ ಪ್ರಖಂಡದಿಂದ ಮಾಡ್ತಾ ಇದ್ದೇವೆ.
ಶ್ರೀಧಾಮ ಮಾಣಿಲದ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ಮಾತನಾಡುತ್ತಾ, ದೇಶದ ಬದ್ಧತೆ ಭದ್ರತೆ ಇಲ್ಲಿನ ಸಂತರಿಂದ ಮತ್ತು ಕೃಷಿ ಪರಂಪರೆಯಿಂದ ಸಾಧ್ಯ. ಇಂದು ವಿಷಯುಕ್ತ ಆಹಾರ ಸೇವನೆಯಿಂದ ವಿಮೋಚನೆಯಾಗಬೇಕಾದರೆ ವಿಶ್ವ ಹಿಂದೂ ಪರಿಷತ್ತು ಮತ್ತು ಎಲ್ಲ ಸಂಘಟನೆಗಳು ಬರಡು ಭೂಮಿಯಲ್ಲಿ ಸಾವಯವ ಕೃಷಿಯೊಂದಿಗೆ ನೀರು ಇಂಗಿಸುವಿಕೆ, ಪ್ರಕೃತಿಯನ್ನು ಬಳಸುವ ಜ್ಞಾನಯಜ್ಞಕ್ಕೆ ಮುಂದಾದರೆ ಮಾತ್ರ ನಮ್ಮ ನೆಲ, ಮಣ್ಣು, ದೇಶವನ್ನು ಉಳಿಸಲು ಸಾಧ್ಯ ಎಂದರು.
ಇದರ ಅವಶ್ಯಕತೆ ಇವತ್ತಿನ ಸಮಾಜದಲ್ಲಿ ಬಹಳಷ್ಟು ಇದೆ. ನಾವಿವತ್ತು ಈ ದೇಶದ ಅಸ್ತಿತ್ವವನ್ನು ಉಳಿಸಬೇಕು ಅಂತಾದರೆ ನಮ್ಮತನವನ್ನು ಉಳಿಸಬೇಕು. ನಮ್ಮತನವನ್ನು ಉಳಿಯದಿದ್ದರೆ ದೇಶ ಉಳಿಲಿಕ್ಕೆ ಸಾಧ್ಯ ಇಲ್ಲ. ದೇಶ ಉಳಿಯದಿದ್ದರೆ ವಿಶ್ವ ಉಳಿಯೋ ಪರಿಸ್ಥಿತಿ ಇಲ್ಲ. ಅಂಥ ಒಂದು ಸಂದಿಗ್ಧ ಕಾಲ ಪರಿಸ್ಥಿತಿಯಲ್ಲಿ ನಮ್ಮ ಬದುಕು ಇದೆ. ನಾವೆಲ್ಲ ಅರ್ಥೈಸಿಕೊಳ್ಬೇಕು. ಪರಿಶುದ್ಧವಾದ ಆಹಾರ, ಪರಿಶುದ್ಧವಾದಂಥ ನೀರು, ಪರಿಶುದ್ಧವಾದಂಥ ಗಾಳಿ, ಪರಿಶುದ್ಧವಾದಂಥ ಹಾಲಿನ ಸೇವನೆ, ಪರಿಶುದ್ಧವಾದಂಥ ರಕ್ತಗತವಾದಂಥ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತದ ಶಕ್ತಿಯ ಪ್ರತಿಪಾದನೆ, ಇದನ್ನೆಲ್ಲ ಮಾಡಬೇಕು ಅಂತ ಇದ್ದರೆ ನಮ್ಮ ಸದ್ಭಾವನೆಗಳು, ಮನಸ್ಸಿನಲ್ಲಿ ಆಗತಕ್ಕಂಥ ವೈಪರೀತ್ಯಗಳು, ಅಂಧಶ್ರದ್ಧೆಗಳನ್ನು ದೂರೀಕರಿಸಿ ಮಾನವೀಯ ಮೌಲ್ಯವನ್ನು ಉಳಿಸುವಂಥ ಬೆಳೆಸುವಂಥ ಪ್ರಯತ್ನದಲ್ಲಿ ನಮ್ಮ ದೇ ಕ್ಷೇತ್ರ, ನಮ್ಮ ಶಾಸಕರು, ನಮ್ಮ ಪರಿಸರ, ನಮ್ಮ ಶಾಲೆ, ನಮ್ಮ ಗ್ರಾಮ, ನಮ್ಮ ದೇಶ, ನಮ್ಮ ರಾಷ್ಟ್ರ, ನಮ್ಮವರು, ಈ ಭಾವನೆ ಪ್ರತಿ ಮನೆ ಮನೆಯಲ್ಲಿ ಇವತ್ತು ಬರಬೇಕಾಗಿದೆ. ಪ್ರತಿ ಶ್ರದ್ಧಾ ಕೇಂದ್ರದಲ್ಲಿ ಆಗಬೇಕಾಗಿದೆ. ಸಾಧು ಸಂತರು ಬರೇ ಜಾತಿಗೆ ಸಾಧು ಸಂತರಾಗದೆ ಇಡೀ ಸನಾತನವಾದಂಥ ಹಿಂದೂ ಧರ್ಮಕ್ಕೆ ಪ್ರತಿಪಾದನೆ ಮಾಡತಕ್ಕಂಥ ಪ್ರತಿಯೊಬ್ಬ ಸಂತನ ಜೀವನ ಹಿಂದೂ ಧರ್ಮದ ತ್ಯಾಗ ಮತ್ತು ಸೇವೆಗೆ ಸಮರ್ಪಕವಾಗಿ ಪ್ರತಿಪಾದನೆಗೊಳ್ತಕ್ಕಂಥ ಮನೋಭಾವವನ್ನು ಪ್ರತಿಯೊಬ್ಬ ಸಂತನು ಇವತ್ತು ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥದ್ದು ಬಹಳಷ್ಟು ಅವಶ್ಯಕತೆ ಇದೆ.
ವಿಶ್ವ ಹಿಂದೂ ಪರಿಷತ್ ವಿಭಾಗ ಕಾರ್ಯದರ್ಶಿ ದೇವಿಪ್ರಸಾದ ಶೆಟ್ಟಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿ, ಪ್ರತಿದಿನ ಹಿಂದೂ ಧರ್ಮದ ಮುಂದೆ ಸವಾಲುಗಳಿದೆ, ಅಂತಹ ಸವಾಲುಗಳನ್ನು ಎದುರಿಸಿಕೊಂಡು ಹೋಗುವ ಕಾರ್ಯ ಆಗಬೇಕಾಗಿದೆ ಎಂದರು.
ಲವ್ ಜಿಹಾದ್ನ ಬಗ್ಗೆ ಹೋರಾಟ ಮಾಡ್ತಿರುವಂತಹ ಕಾರ್ಯಕರ್ತರನ್ನು ನೋಡಿ ಇದೇ ವಿಶ್ವ ಹಿಂದೂ ಪರಿಷತ್ತು ಅಂತ ಅನೇಕರಿಗೆ ಅನಿಸುತ್ತೆ. ಇನ್ನೊಂದು ಕಡೆ ಯಾವುದೋ ಒಂದು ಅನ್ಯಮತೀಯರ ದಾಳಿ ಸಂದರ್ಭದಲ್ಲಿ ಅದನ್ನು ಎದುರಿಸಲಿಕ್ಕೋಸ್ಕರವಾಗಿ ತನ್ನ ಪ್ರಾಣನ್ನು ಪ್ರಾಣದ ಹಂಗನ್ನು ತೊರೆದು ಖಡ್ಗ ಹಿಡಿದು ಹೋರಾಟ ಮಾಡುವಂತಹ ಕಾರ್ಯಕರ್ತರನ್ನೇ ಹಿಂದೂ ವಿಶ್ವ ಹಿಂದೂ ಪರಿಷತ್ತು ಅಂತ ಸಮಾಜ ಗುರುಸಿ ಗುರುತಿಸುತ್ತೆ. ಈ ರೀತಿ ಬೇರೆ ಬೇರೆ ಚಿತ್ರಣಗಳು ಸಮಾಜದ ಮುಂದೆ ಇದೆ.
ಕಳೆದ ಅರವರ್ಷ ಅರವತ್ತು ವರ್ಷಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು ಈ ರೀತಿ ನಿರಂತರವಾಗಿ ಸಮಾಜದಲ್ಲಿ, ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ನಿರ್ಮಾಣ ಮಾಡಬೇಕು, ತನ್ಮೂಲಕ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಬೇಕನ್ನುವಂತಹ ಕೆಲಸವನ್ನು ಮಾಡ್ಕೊಂಡು ಬರ್ತಾನೆ ಇದೆ. ಅದಕ್ಕೋಸ್ಕರವಾಗಿ ಲಕ್ಷಾಂತರ ಜನ ಕಾರ್ಯಕರ್ತರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಜನರಿಗೆ ವಿಶ್ವ ಹಿಂದೂ ಪರಿಷತ್ತಿನ ಅಗಾಧತೆಯೇ ಅರ್ಥ ಆಗೋದಿಲ್ಲ. ಅನೇಕ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಎಷ್ಟು ಆಳವಾಗಿ ನಮ್ಮ ಸಮಾಜದ ಮಧ್ಯೆ, ನಮ್ಮ ಸಂಸ್ಕೃತಿಯ ಮಧ್ಯೆ, ನಮ್ಮ ಸಾಮಾಜಿಕ ವ್ಯವಸ್ಥೆಯ ಮಧ್ಯೆ ಬೇರು ಬಿಟ್ಟಿದೆ ಅನ್ನುವಂಥ ಸಂಗತಿ ಕೂಡ ಅನೇಕ ಸಂದರ್ಭದಲ್ಲಿ ಗೊತ್ತಾಗೋದಿಲ್ಲ.
Mangalore ವಿಶ್ವವಿದ್ಯಾನಿಲಯದ ವಿಶ್ರಾಂತ ಪ್ರಾಧ್ಯಾಪಕ ಡಾಕ್ಟರ್ ರವಿಶಂಕರ್ ರಾವ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಇಲ್ಲ, ಬೇರೆಯವರ ಮೇಲೆ ಪ್ರೀತಿ ಇಟ್ಟುಕೊಂಡೇ ನಮ್ಮ ಹಕ್ಕುಗಳ ವಿಷಯ ಮಾತಾಡುವಂಥದ್ದು ನಾವು, ಅದರಲ್ಲಿ ಏನು ತಪ್ಪಿದೆ? ಆದ ಕಾರಣ ಹಿಂದೂಗಳು ಈಗಿನ ಕಾಲದಲ್ಲಿ ಹಿಂದೂಗಳಾದವರು, ಸನಾತನಿ ಹಿಂದೂಗಳಾದವರು ಏನು ಮಾಡಬೇಕು ಅಂತ ಒಂದು ಪ್ರಶ್ನೆ ಬರ್ತದೆ ನಮ್ಮ ಮುಂದೆ. ಏನು ಮಾಡಬೇಕು? ಉಳಿದದ್ದೆಲ್ಲವೂ ಸರಿಯೇ, ನಾವು ಹೀಗಿರಬೇಕು ಹಾಗಿರಬೇಕು ಸರಿಯೇ, ನಾವು ಹೀಗೆ ಸವಾಲುಗಳನ್ನು ಎದುರಿಸಬೇಕು ಸರಿಯೇ, ಆದರೆ ದೈನಂದಿನ ಜೀವನದಲ್ಲಿ ನಾವು ಏನು ಮಾಡಬೇಕು, ಇದು ಬಹಳ ಮುಖ್ಯ. ಪ್ರಪ್ರಥಮವಾಗಿ ಮನೆಯನ್ನು ನೋಡಿಕೊಳ್ಳೋಣ. ಇಲ್ಲಿ ಎಲ್ಲರೂ ಮನೆಯನ್ನು ಬಿಟ್ಟುಕೊಂಡು ಬಂದಿದ್ದೀರಿ, ತ್ಯಾಗ ಮಾಡಿದ್ದೀರಿ ಇವತ್ತು ಇಲ್ಲಿ ಇರಲಿಕ್ಕೋಸ್ಕರ. ಆದರೆ ಮನೆಯಲ್ಲಿ ಇರುವ ಸಮಸ್ಯೆಗಳನ್ನು ನಾವು ಪ್ರಪ್ರಥಮವಾಗಿ ಎದುರಿಸಬೇಕಾಗ್ತದೆ. ಮನೆ ನಮಗಿರುವಂಥದ್ದು, ಸಂಸಾರ ಅಂತ ಇರುವಂಥದ್ದು, ಫ್ಯಾಮಿಲಿ ಅಂತ ಇರುವಂಥದ್ದು ಮೂಲಭೂತವಾದದ್ದು. ದೇವಿಪ್ರಸಾದ್ ಶೆಟ್ಟರು ಹೇಳಿದರು ದೇವಸ್ಥಾನಗಳ ಮೇಲೆ ದಾಳಿ ಆಯಿತು ಅಂತ. ಸರಿಯಾಗಿ ಹೇಳಿದ್ರಿ, ಸರಿಯಾಗಿ ಹೇಳಿದ್ರಿ. ದೇವಸ್ಥಾನ ಮೇಲೆ ದಾಳಿ ಆದದ್ದು ಸರಿ, ಯಾಕಂದರೆ ದೇವಸ್ಥಾನ ಮೂಲಭೂತವಾಗಿತ್ತು ನಮ್ಮ ಸಂಸ್ಕೃತಿಗೆ, ನಮ್ಮ ದೇಶಕ್ಕೆ ದೇವಸ್ಥಾನಗಳು, ನಮ್ಮ ಸಮಾಜಕ್ಕೆ ದೇವಸ್ಥಾನಗಳು ಮೂಲವಾಗಿತ್ತು. ಆದರೆ ಅದರ ಜೊತೆಗೆ ಮೂಲಭೂತವಾದದ್ದು ಸಂಸಾರ. ಸಂಸಾರ ಅದರಲ್ಲಿರುವ ಸಮಸ್ಯೆ, ಗಂಡ ಹೆಂಡತಿಯರ ಒಳಗಿರುವ ಸಮಸ್ಯೆ, ಮಕ್ಕಳ ಗಂಡ ತಂದೆ ತಾಯಿ ಮಕ್ಕಳ ಹೊರಗಿರುವ ಸಮಸ್ಯೆ, ಇದು ನಾವು ಉದ್ದೇಶಿಸಲೇಬೇಕು. ಇದಕ್ಕೆ ಬೇರೆ ಬಗೆ ಇಲ್ಲ. ಯಾವ ರೀತಿ ಮಾಡಬೇಕು ಅಂತ ಒಂದು ಪ್ರಶ್ನೆ ಇದೆ, ಬಟ್ ಅದು ಮಾಡಲೇಬೇಕಾಗ್ತದೆ. ಮತ್ತು ಧರ್ಮ ಜಾಗೃತಿಯನ್ನು ಚಿಕ್ಕ ವಯಸ್ಸಿನಿಂದಲೇ ಕೊಡಬೇಕು ಮಕ್ಕಳಿಗೆ. ಈಗಿನ ಜನಾಂಗವನ್ನು ನಾವು ತುಂಬ ಶ್ರಮ ಪಡ್ತಾ ಇದ್ದೇವೆ ಅವರನ್ನು ವಾಪಸ್ ತರಲಿಕ್ಕೆ ಅಂತ ಹೇಳಿ. ವಾಪಸ್ ಬರಬೇಕಾದ್ರೆ ಅವರಿಗೆ ಟ್ಯೂಷನ್ ಕ್ಲಾಸಸ್ ಅರೇಂಜ್ ಮಾಡಬೇಕು, ಇಲ್ಲದ್ರೆ ಬರುವುದಿಲ್ಲ. ಅದು ಒಂದು ಮೀರಿ ಹೋಯಿತು, ಇಲ್ಲ ಅಂತಿಲ್ಲ, ತಪ್ಪುಗಳಾಗಿವೆ, ಮೀರಿ ಹೋಗಿದೆ, ಅಡ್ಡಿ ಇಲ್ಲ. ಮುಂದಿನ ಜನಾಂಗಕ್ಕೆ ನಿಮ್ಮಲ್ಲಿ ಯಾರ್ಯಾರು ತಂದೆ ತಾಯಿಗಳು ಇದ್ದಾರೆ, ಚಿಕ್ಕ ವಯಸ್ಸಿನ ತಂದೆ ತಾಯಿಗಳು ಚಿಕ್ಕ ಮಕ್ಕಳಿಗೆ ಎರಡು ಮೂರು ವರ್ಷದಿಂದಲೇ ಪ್ರಾರಂಭ ಮಾಡಿ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನಿವೃತ್ತ ಅಧಿಕಾರಿ, ಪಾಣಾರ ಸಮಾಜದ ನಿಕಟಪೂರ್ವ ಅಧ್ಯಕ್ಷ ಎಸ್ ಕೃಷ್ಣ ಸೋಮೇಶ್ವರ, ಶ್ರೀ ಕ್ಷೇತ್ರ ಕೊಂಡಾಣದ ವ್ಯವಸ್ಥಾಪನಾ ಸಮಿತಿಯ ಮಾಜಿ ಸದಸ್ಯೆ ದಿನಮಣಿ ರಾವ್, ವಿಶ್ವ ಹಿಂದೂ ಪರಿಷತ್ತು ಪ್ರಾಂತ ಸಹ ಸೇವಾ ಪ್ರಮುಖ ಗೋಪಾಲ ಕುತ್ತಾರ್ ಉಪಸ್ಥಿತರಿದ್ದರು. ಆಶಿಕ್ ಮಾಡೂರು ಮತ್ತು ಪ್ರದೀಪ್ ನಿರೂಪಿಸಿದರು. ಕಿಶನ್ ಶೆಟ್ಟಿ ವಂದನಾರ್ಪಣೆ ಇತ್ತರು.